ಇದು ಒಂದು ವರ್ಷದ ಸೊಸಿ, 4 ವರ್ಷ ಆಗೈತೆ, 7 ಗೊನೆವರೆಗೂ ಹೊಡೆದೈತೆ ಪ್ರಾರಂಭಕ್ಕೆ.
ಹಾಂ ಹಾಂ
ರಂಚ್ ಹೊಡ್ಸಿ ಕೈ ಬಿಟ್ಟು ಹಂಗೆ ಸರ್ಬ ಹಾಕಿ ಅದ್ರ ಮ್ಯಾಗ ತೆಳ್ಳ ಮಣ್ಣು ಹಿಡ್ದು ಒಂದು ವರ್ಷ ಕೈ ಬಿಟ್ಟು ಅದು ಇದಾದ್ಮೇಲೆ ತಿರ್ಗಿ ಅರ್ಗ್ ಮಾಡಮ್ಮ ಗಿಡ ಇಟ್ಟರೆ ಅದು. ಕೆಲವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಬಿಡು ನನ್ನ ವಯಸ್ಸಾರು ಅಡಿಕೆ ಗಿಡ ಅದ ಅಂತಂದೇಳಿ ಟಿವಿ ನೋಡ್ಕೊಂಡು ಕುಕ್ಕೊಂಡ್ರೆ ಈ ಹೊಲ್ದ ಕಾಂಗ್ರೆಸ್ ಗಿಡ ಅದು ಇದು ಬೆಳೆದು ನಿಂತ್ಕೊಂಡಿರುತ್ತೆ.
ಹಾಂ ಅದೇ ಅದೇ.
ಈಗ ಮೇನ್ ಹೆಣ್ಮಕ್ಳು ನಮಗೆ ಸ್ವಲ್ಪ ಆರಂಭದ ಮೇಲೆ ಜವಾಬ್ದಾರಿ ಇದ್ದಾರಾದ್ರೆ ದ್ಯಾಸ ಹತ್ಲಾಗ ಹೊಲ್ದ ಕಡೆಗೆ ಇರುತ್ತೆ. ಅಲ್ಲಿ 60 ಎಕರೆ ಗೋಮಾಳ ಐತೆ, ಆ ಗೋಮಾಳದಲ್ಲಿ ನೀರಿಷ್ಟು ಇಲ್ಲೇ ಬಂದು ಹೋಗ್ಬೇಕು. ಐದು ಜನದಿದ್ದರ ಕನಿಷ್ಠ ಅಂದ್ರೆ ಒಂದು 10,000 ಅಡಿಕೆ ಗಿಡ ಇಟ್ತಾ ಇದೀವಿ ನಾವು. ನೋಡು, ಇದು ನಮ್ಮ ಪಕ್ಕದ ತೋಟನೇ.
ಹಾಂ ಹಾಂ ಹಾಂ
ಸುಮ್ಮನೆ ಅಡಿಕೆ ಗಿಡ ಅಂದ್ರೆ ಅಡಿಕೆ ಗಿಡ ಇಟ್ಟಿದ್ದಾರೆ, ಇಂಟ್ರೆಸ್ಟ್ ಇಲ್ಲ ನೋಡಿ. ಎಲ್ಲ ಹುಲ್ಲು ಸೊಪ್ಪು ಹೆಂಗೆ ಬೆಳ್ಕೊಂಡು ಇಷ್ಟು ಇದಾಗ್ಬಿಟ್ಟೈತೆ.
ಹಾಂ. ಸರ್ ನಮಸ್ಕಾರ.
ಹ್ಞೂ
ಸೊ ಲಾಸ್ಟ್ ಟೈಮ್ ನಿಮ್ಮ ತೋಟದೊಂದು ವಿಡಿಯೋ ಮಾಡಿದ್ವಿ.
ಹ್ಞೂ
ಸೊ 4 ವರ್ಷದ ಗಿಡ ಅಂದರೆ ತುಂಬ ಜನ ನಂಬಲಿಲ್ಲ, ತುಂಬ ಕಮೆಂಟ್ ಎಲ್ಲ ಮಾಡಿದರು.
ಹಾಂ
ಸೊ ಈಗ ನಿಮ್ಮ ತಮ್ಮ ತೋಟ ತೋರಿಸ್ತಾ ಇದ್ದೀರಾ.
ಹಾಂ
ಸೊ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳೋ ಸ್ವಲ್ಪ ಡೀಟೇಲಾಗಿ ಹೇಳಿ ಸರ್, ಇದು ಯಾವ ಥರ ಬೆಳೆಸಿದ್ದೀರಾ ಮತ್ತು ಎಷ್ಟು ವರ್ಷದ ಗಿಡ, ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ.
ಹ್ಞೂ ಹಾಂ ಮಾಹಿತಿ ಅಂದ್ರೆ ಫಸ್ಟು ಅಡ್ರೆಸ್ ಹೇಳ್ತೀನಿ.
ಹಾಂ
ಚಳ್ಳಕೆರೆ ತಾಲೂಕು, ಪರಶುರಾಂಪುರದ ಹೋಬಳಿ, TN ಕೋಟೆ ಪಂಚಾಯತಿ, ಕೋನಗಿರಳ್ಳಿ ಕಾವಲು.
ಹಾಂ ಹಾಂ ಹಾಂ. ಕೊಣಿರಳ್ಳಿ ಕಾವಲು.
ಕಾವಲು ಇದು ನನ್ನ ತಮ್ಮನ ಭಾಗ.
ಹಾಂ ಹಾಂ
ಒಂದು ಅಡಿಕೆ ಗಿಡ ಇತ್ತು ಅಂದರೆ ಸುಮ್ಮನೆ ಎಲ್ಲಾಂದ್ರೆ ಅಲ್ಲೇ ತಂದು ಇಕ್ಕೋದ್ರಾಗೂ ಉಪಯೋಗ ಇಲ್ಲ.
ಹಾಂ
ಇದು ತಡುಕ್ಲೂರನ ಒಬ್ಬ ಬಸಜ್ಜ ಅಂತ, ಆ ಬಸಜ್ಜ ಅಮ್ಮನೂ ಇವತ್ತು ನಾ ಕೊಡ್ಸಿದ್ಕು ನಿನ್ನ ಗಿಡ ನನ್ನ ಹೆಸರು ಇರ್ಬೇಕಂತಂದೇಳಿ ಈ ಗಿಡ ನನ್ನ ತಮ್ಮ ಕೊಡಿಸಿದ್ದ ಅಜ್ಜ.
ಹಾಂ ಹಾಂ ಹಾಂ
ಇವತ್ತು ಇದು ಒಂದು ವರ್ಷದ ಸೊಸಿ, 4 ವರ್ಷ ಆಗೈತೆ.
ಹಾಂ ಹಾಂ.
4 ವರ್ಷಕ್ಕೇ ಎತ್ಕೊಂತಿದ್ದಂಗೆ ನೋಡಿ ಇವಾಗ ಇದೊಂದೇ ಗಿಡ ನಾನೇ ತೋರಿಸ್ತಾ ಇಲ್ಲ, ಇತ್ಲ ತೋಟನೇ ಅಮ್ಮಂಗೆ ನೋಡಿರೂ ಇವತ್ತು 7 ಗೊನೆವರೆಗೂ ಹೊಡೆದೈತೆ ಪ್ರಾರಂಭಕ್ಕೇ.
ಹೌದೌದು.
ಮೇಯ್ನು ಏನಂದರೆ ಇದು ನಮ್ಮದು ಕಟ್ಟೆ ನೆಲ.
ಹ್ಞೂ ಹ್ಞೂ.
ಇದು 60 ಎಕರೆ ಗೋಮಾಳದಗಳಿರೂ ಈ ಕಟ್ಟೆಗಾಸಿನೇ ಹೋಗ್ಬೇಕು ತುಂಬ್ಕೊಂಡೆಲ್ಲನ, ಎಕರೆನೂ ಕುಕ್ಕಂಬುತ್ತೆ.
ಓಹೋ. ಹಾಂ
ಈ ಗಾದಿ ಹೆಂಗಪ್ಪ ಅಂದರೆ ತಗ್ಗಿಗೆ ತೋಟ ಕಟ್ಟು ದಿನ್ನಿಗೆ ಮನೆ ಕಟ್ಟು ಅಂತಾನೆ. ತಗ್ಗಿಗೆ ತೋಟ ಕಟ್ಟಿದ್ರೆ ಎತ್ತಲ್ದಾದ್ರೂ ಮಣ್ಣು ಮುಸಿ ಈಗ ತಂಪು ನೀರು ಮಳೆ ಬಂದ ನಿಂತ್ಕೊಂಬುತ್ತೆ.
ಹಾಂ ಹೌದು. ಹಾಂ
ಹಂಗಾಗೇನ ಇವಾಗ ದಿನ್ನೆ ದಿಬ್ಬೆಲ್ಲ ಅಡಿಕೆ ಗಿಡ ಬೆಳೆಸ್ತಾರೆ.
ಹೌದು.
ಆದಷ್ಟು ನಾವು ಸಹ ಅಚ್ಚುಕಟ್ಟು ಮಾಡಿ ನನ್ನ ತಮ್ಮ ಅಂದ್ರೆ ನನ್ನ ತಮ್ಮನೂ ಎಲ್ಲ ಟ್ರಂಚ್ ಹೊಡಿಸಿ ಎಲ್ಲ ಸರಪು ತುಂಬಿ ಒಂದು ವರ್ಷ ಬಿಟ್ಟು ಅದಕ್ಕೆ ಮಣ್ಣು ಎಳೆದು ಸರಬ ತುಂಬಿ ಬಿಟ್ಟು ತಿರುಗಿ ಅದಕ್ಕೆ ಕರಗು ಮಾಡಿ ಗಿಡ ಇಟ್ಟು ತಿರುಗಿ ಇನ್ನೂ ಒಂಥರನೂ ಸರಪು ತುಂಬಿದ್ದ ಗಿಡಕ್ಕೆ.
ಹಾಂ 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 ಹಾಂ
ಹಂಗಾಗಿ ಇದು ಕಟ್ಟೆನೆಲ ಜೊತೆಗೆ ಇಷ್ಟೊಂದು ತಾಕತ್ತೂ ಮಾಡಿದಾನೆ.
ಹಾಂ ಹಾಂ
ಅಡಿಕೆ ಗಿಡ ಎಷ್ಟನ ಬೋವ ಬರಬಾರ್ದು ಅಂತಾರೆ, ಸ್ವಲ್ಪ ನಿಧಾನಕ್ಕೆ ಬರಬೇಕು, ನಿಧಾನಕ್ಕೆ ಬಂದರೆ ಬಾಡಿಗೆ ಬರ್ತವೆ, ಗಿಡ ತಡಿತಾವೆ ಅಂತಾರೆ.
ಹಾಂ.
ಇವತ್ತೇನಂದರೆ ಅಡಿಕೆ ಗಿಡ ಮೊದ್ಲಿನ ಕಾಲ ಹೋದಂಗೆ ಗೊತ್ತು, ಸಂತೃಷ್ಟಿ ಮಳೆ ಮುಂಗ ಉಗಾದಿ ಆಗ್ತಿದ್ದಂಗೆ ಮಳೆ ಬಂದು ಯಾವತ್ತಿಗೂ ಹಸಿ ಅರವತ್ತಿಗೆ ಹಸಿ ಮಳೆ ಬರೋದು.
ಅದೇ ಅದೇ.
ಈಗ 2 ವರ್ಷಕ್ಕೆ ಒಂದು ಮಳೆ ಬರುತ್ತೆ. ಇವಾಗ ಒಂದು ವರ್ಷ ಬಂದ್ರು ಬಂತು, ಬಿಟ್ಟರು ಬಿಡ್ತು.
ಹ್ಞೂ.
ನಮಗೆ ಹೋದ ವರ್ಷ ಮಸ್ತ್ ಮಳೆ ನಡೆಸ್ತೀವಿ, ವರ್ಷ ಇಲ್ಲಿ ಇಷ್ಟು ಮಳೆನೇ ಇಲ್ಲ.
ಅಲ್ಲ, ಈಗ ಇದು ಎಷ್ಟು ವರ್ಷದ ಗಿಡ ಸರ್ ಈಗ?
ಇವಾಗ ಇದು 1 ವರ್ಷದ ಸೊಸಿ, 4 ವರ್ಷ.
ಅಂದರೆ 5 ವರ್ಷ ಗಿಡ.
5 ವರ್ಷದ್ದು.
ಹಾಂ, ನೀವು ಭೂಮಿ ಮೇಲೆ ಇಟ್ಟು ಇದ್ರೊಳಗೆ ಇಟ್ಟು ಸಸಿ ತಗೊಂಡು ಇಟ್ಮೇಲೆ 4 ವರ್ಷ ಆಗೈತೆ.
ಈ ಸೊಸಿ ತಂದಿಟ್ಟ ಮೇಲೆ 4 ವರ್ಷ ಆಗೈತೆ.
ಹಾಂ, 3 ಎಕರೆ.
ಇದು 3 ಎಕರೆ ಐತೆ. 3 ಎಕರೆ ಐತೆ. 1 ಎಕರೆಗೆ 600 ಗಿಡ ಕುತ್ಕೊಂಡೈತೆ.
ಹಾಂ,
600 ಗಿಡ ಹೆಂಗೆ ಕುತ್ಕಂತಪ್ಪ ಅಂದ್ರೆ ಹಿಂಗಿಂಗೆ ಇದು 9 ಅಡಿ ದಾಯ.
ಹೆಂಗೆ?
ಹಿಂಗಿಂಗೆ ಟಂಕ ಬಡಗ 9 ಅಡಿ ಮಾಡಿದ್ವಿ.
ಹಾಂ ಹಾಂ,
ಈಗ ಬಿಸಿಲಿಗೂ ನಮ್ಮಂಗೆ ಸ್ವಲ್ಪ ಇದಿರ್ಬೇಕಂದ್ರೆ ನೋಡಿ ಹಿಂಗಿಂಗಾರೆ ಮೂಡ ಪಡವ 6 ಅಡಿ.
6 ಅಡಿ.
6 ಅಡಿ ಆಗಿರೋದ್ರಿಂದ ಎಕರೆಗೆ 600 ಗಿಡ ತಾಂಡೈತೆ.
ಹಾಂ ಹಾಂ ಹಾಂ
ಇವಾಗ 3 ಎಕರೆಗೆ 1800 ಗಿಡ ಅಮ್ಮಂಗೆ ಬಂದೈತೆ.
ಹಾಂ,
ಒಂದೇ ತಡ ನೋಡಂಗೆ ಕ್ರಾಪಂಗೆ ಇಳುಜೇಳಿಲ್ದಂಗೆ ಗಿಡ ಬಂದೈತೆ.
ಅದೇ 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 ಅದೇ.
ಹಾಂ, ಇಷ್ಟೆಲ್ಲ ಮಾಡಿದ ಮೇಲೆ ತೆಳ್ಳಗೆ ಒಂಥರ ಎಲ್ಲನ ಮಣ್ಣು ಓಡಿಸಿದ್ದ ನನ್ನ ತಮ್ಮ.
ಹ್ಞೂ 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 ಹ್ಞೂ.
ಹಂಗಾಗಿ ಗಿಡ ಚೆನ್ನಾಗಿ ಬಂದೈತೆ.
ಹಾಂ,
ಯಾರನ್ನ ತಾಮರ್ಗೂ ಹಿಂಗೆ ಪ್ಲಾಟ್ ಬಂದರೆ ನೀನು 4-5 ತೋಟ ತಾಂಬ ಇಂಥದ್ದೊಂದು ತೋಟ ತಗೊಂಡ್ರು ಅಷ್ಟೇ ಇಳುವರಿನೂ ಬರುತ್ತೆ ಅವ್ರಿಗೆ, ಕುಯ್ಕೊಂಡು ಹೋಗೋರ್ಗು ಹಂಗೆ ಒಳ್ಳೆ ಚೆನ್ನಾಗಿ ಆಗತ್ತೆ ಬದುಕಮ್ಮಂಗೆ.
ಅದೇ ಅದೇ ಅದೇ. ಸೊ ಇದು ಚನ್ನಗಿರಿ ಗೋಟು ಅಂತ ಹೇಳ್ತಿದ್ರಲ್ವಾ?
ಯಾತ ತಾಬ ಚನ್ನಗಿರಿ ಗೋಟು ಅವತ್ತ ತಡುಕ್ಲೂರನು ಅಲ್ಲೋಗಿ ಚನ್ನಗಿರಿ ಸೇರ್ಕೊಂಡಿದ್ದ ಬಸಾಜ್ಜ ಅಂತ ನಮ್ಮ ಶಿರಾ ತಾಲೂಕಿನೇ ಆತ ತಡುಕ್ಲೂರು.
ಹಾಂ ಹಾಂ
ಅವತ್ತ ಬಸಾಜ್ಜ ಅಂತ ಇಲ್ಲೆಲ್ಲ ಗಿಡ ಕೊಡಿಸಿದ್ದ.
ಹಾಂ
ಗಿಡ ಕೊಡಿಸಿದ್ಮೇಲೆ ನನ್ನ ಹೆಸರು ಬೇಕಪ್ಪ, ನೀನು ನೆನೆಸ್ಕೋಬೇಕು ಅಂತಂದೇಳಿ ಲಿಮ್ಕ್ಯಾದ ತೋಟ ತರ್ತ ಕರ್ಕೊಂಡೋಗಿ ಒಳ್ಳೆ ಗೋಟಿನ ಗಿಡ ಕೊಡಿಸಿರೋದ್ರಿಂದ ನೋಡು ಆ ಅಜ್ಜಿ ಹಂಗೆ ಹೇಳಿದ್ನಿ ಇವತ್ತು ಹಂಗೇನೆ ಫಸಲು ಹಂಗೆ ತಗೊಂಡೈತೆ.
ಹಾಂ ಹಾಂ ಹಾಂ. ಅದೇ ಅದೇ ಅದೇ.
ಗಿಡ ಗಿಡ ಅಷ್ಟೇ ಚೆನ್ನಾಗೈತಿ ಇದು.
ಹಾಂ, ಅಂದರೆ ನೀವು ಹಂಗೆ ಸರ್ಬೆಲ್ಲ ಹಾಕ್ಬಿಟ್ಟು ಅದಾದಮೇಲೆ ಒಂದು ವರ್ಷ ಆದಮೇಲೆ ಗಿಡ ಇಟ್ಟಿರೋದು.
ಟ್ರಂಚ್ ಹೊಡ್ಸಿ ಕೈ ಬಿಟ್ಟು ಹಂಗೆ ಸರ್ಬ ಹಾಕಿ ಅದ್ರ ಮ್ಯಾಗ ತೆಳ್ಳ ಮಣ್ಣು ನಡೆದು ಒಂದು ವರ್ಷ ಕೈ ಬಿಟ್ಟು ಅದು ಇದಾದ್ಮೇಲೆ ತಿರ್ಗಿ ಅರ್ಗ್ ಮಾಡಮ್ಮ ಗಿಡ ಇಟ್ಟರು ಅದು.
ಗಿಡ ಇಟ್ಟಿರೋದು.
ಆ ಥರ ಮಾಡಿರೋದ್ರಿಂದ ಹಿಂಗೆ ಬಂದದವೆ.
ಹಾಂ ಹಾಂ,
ಯಾರು 4 ವರ್ಷ 5 ವರ್ಷ ಅಂದ್ರೆ ನಂಬಲ್ಲ ಗಿಡನ.
ಹೌದು.
ನಾವು ಇಷ್ಟು ಕಷ್ಟಪಟ್ಟು ಮಾಡಿರೋದ್ರಿಂದ ಹೇಳ್ತೀವಿ ನಾವು.
ಯಾಕಂದರೆ ತುಂಬ ಜನ ಹೇಳ್ತಾ ಇದ್ದಾರೆ, ಇಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ಆ ಥರ ತೋಟ ಬರೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಸುಳ್ಳು ಹೇಳ್ತಾರ ಅಂದ್ರೆ ಬಂದು ಬೇಕಾದ್ರೆ ನೋಡ್ಕೊಂಡು ಹೋಗ್ಬೋದು. ಇವಾಗ ಏನಂದರೆ ನಮ್ಮದು 3 4 5 ಕಟ್ಟೆ ಮಗ ಎಲ್ಲ ಕಟ್ಟಿ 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 ಕಟ್ಟೆ ತುಂಬ್ಕೊಂಡು ಇಲ್ಲಾಸಿನೇ ಹೋಗ್ಬೇಕು ನೀರು.
ಹಾಂ
ನೋಡಿ ಇದೆಲ್ಲ ಮ್ಯಾಗಳ್ದು ನನ್ನ ತಮ್ಮನ ಭಾಗ ಅಲ್ಲಿಗೂ ಉದಿ ಕೊಟ್ಟೈತಿ.
ಹಾಂ, ಅದೇ ಅದೇ, ಇಲ್ಲಿ ಕಟ್ಟೈತೆ.
ಅದೂ ತುಂಬ ನೀರು ನಿಂತು ಮಳೆಗಾಲದಾಗೆ ಕಡೆಗೆ ಹೋಗುತ್ತೆ.
ಹಾಂ, ಹ್ಞೂ
ಇದು ತುಂಬಿ ಇತ್ಲಾಗಿನ ನಮ್ಮ ಕೆಳಗೆ ನಾವು ಇದೀವಿ.
ಹ್ಞೂ ಹ್ಞೂ ಹ್ಞೂ.
ಇದು ನಮ್ಮದು ಸಣ್ಣ ತಮ್ಮಂದಿದು.
ಅದೇ ಅದೇ ಅದೇ. ಹ್ಞೂ,
ಈಗ ನಾ ಮಾಡೋದು ನೋಡ್ಕೊಂಡೆ ಅವನು ನಾನು ಅಣ್ಣರ ಹೆಂಗೆ ಮಾಡ್ಬೇಕಂತ ಮಾಡಿದ್ಕೆ ಪ್ರತಿಫಲ ಹಿಂಗೆ ಐತೆ ನೋಡಿ ಹಿಂಗೆ.
ಅದೇ ಅದೇ ಅದೇ.
ಇನ್ನು ಇತ್ಲ ಬಂದು ನೋಡ್ಬೇಕಂದ್ರೆ ಇದೆಲ್ಲ ಒಳಕ್ಕೂ ಹಂಗೆ ಕಾಣತ್ತೆ. ಇನ್ನು ಇದೇ ತಡನೇ ಒಂದು ಗೊನೆನೂ ಇನ್ನೂ ಕೊಯ್ದಿಲ್ಲ, ಇದೇ ಇನ್ನು ಫಸ್ಟ್ ತಡ ಹೊಡೆದ್ರದು.
ಇದೇ ಫಸ್ಟ್ ಗೊನೆ. ಅದೇ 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 ಅದೇ.
ಹಾಂ, ಇನ್ನು ಮುಂದೆ ವರ್ಷ 6 ವರ್ಷ ಅಂಬ ಹೊತ್ತಿಗೆ ಇನ್ನು ಫುಲ್ ಇದ್ದ ಪದ್ದ ಮಗು ಎಲ್ಲ ತಗೊಂಬಿಡ್ತವೆ.
ಹಾಂ ಹಾಂ, ಅದೇ ಅದೇ ಅದೇ. ಸೊ ಯಾರಾದರೂ ವ್ಯಾಪಾರಗಾರರು ನೀವು ಬಂದರೆ ನೀವು ಕೊಡ್ತೀರಾ ತೋಟನ, ಇಲ್ಲ ನೀವೇ ಮಾಡ್ತೀರಾ?
ಇಲ್ಲ, ನಾವು ಈ ಸದ್ಯಕ್ಕೆ ನಾವೇ ಮಾಡ್ತಾ ಇಲ್ಲ, ವ್ಯಾಪಾರಗಾರಿಗೆನೇ ಕೊಡ್ತಾ ಇದ್ವಿ.
ಹಾಂ, ವ್ಯಾಪಾರಗಾರರಿಗೆ ಹೆಂಗೆ ಸರ್ ಈಗ ಏನು ತೋಟ ಲೆಕ್ಕ ಕೊಡ್ತೀರಾ ಕೆಜಿ ಲೆಕ್ಕ?
ವ್ಯಾಪಾರಗಾರಿಗೆ ಕೊಡ್ತಾ ಇದ್ವಿ. ಈಗ ಹೆಂಗಂತ ಅಂದರೆ ಇಲ್ಲೇ ತಕ್ಕ ನಮಗೆಲ್ಲನ 7,000 7,100 200 300ವರೆಗೂ ಕೊಟ್ಟರು. ಕೆಲವರು 6,600 ರೂಪಾಯಿವರೆಗೂ ಕೊಟ್ಟರು.
ಹಾಂ ಹಾಂ
ಈ ವರ್ಷದ್ದು ಏನೈತೆ ಇನ್ನು ಗೊತ್ತಿಲ್ಲ.
ಹಾಂ,
ವ್ಯಾಪಾರ ಅಂದರೆ ವ್ಯಾಪಾರಗಾರ ಮೇಲೆ ಇರುತ್ತೆ ಡಿಮಾಂಡ್.
ಅದೇ ಅದೇ ಅದೇ.
ಬೇರೆನ ಮಾಡ್ಯದನ ಅಂದರೆ ಅದು ನೋಡ್ಕೊಂಡು ಇದು ಮಾಡ್ತಾರೆ.
ಹಾಂ ಹಾಂ ಹಾಂ,
ಈಗ ಚೆನ್ನಾಗಿದ್ದಂಥ ತೋಟಕ್ಕೆ ತಾಮಾನನು ಒಂದು 100-200 ರೂಪಾಯಿ ಹೆಚ್ಚಾಗಿ ಹಾಕ್ತಾನೆ.
ಅದೇ ಅದೇ ಅದೇ
ಈಗ ಅವ್ರಿಗೂ ಇಂಥ ಸರಿಯಾದ ತೋಟ ಆದರೆ ಅವ್ರಿಗೆ ಕೆಲಸನೂ ಸಹ ಆಗುತ್ತೆ, ಅಡಿಕೆನೂ ಬೀಳುತ್ತೆ.
ಅದೇ. ಹಾಂ,
ಅಂಥ ತೋಟಕ್ಕೆ 100-200 ರೂಪಾಯಿ ಮಕ ನೋಡಲ್ಲ.
ಅಂದರೆ ಇದು ಫಸ್ಟ್ ಸಲ ಗೊನೆ ಬಂದಿರೋದಿನ್ನ ಹಂಗಾದ್ರೆ?
ಇನ್ನು ಫಸ್ಟ್ನೇ ತಡ ಇದೇ ತಡನೇ ಹಿಂಗೆ ಹೊಡೆದ್ಬಿಟ್ಟೈತಿ.
ಹಾಂ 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 ಹಾಂ.
ಆಮೇಲೆ ನೋಡ್ಬೋದು ನೋಡಿ, ಈ ಬೌಂಡ್ರಿನೇ 3 ಎಕರೆನೂ ಒಂದೇ ಪ್ಲಾಟ್ ಅಮ್ಮಂಗೆ ನೆಲನೆಲ್ಲ ಸಮತಟ್ಟು ಮಾಡಿ ಅಡಿಕೆ ಗಿಡ ಇಟ್ಟಿರೋದು, ಟ್ರಂಚ್ ಹೊಡಿಸಿ ಸರ್ವ ಹಾಕಿ ಒಂದೇ ಥರ ನೀನು ಎಲ್ಲ ನೋಡ್ಕೊಂಬ ಸುತ್ತಲೂ 4 ಕಡೆಗೂ ಉದಿನೂ ಐತಿ.
ಹಾಂ, ಅದೇ ಒಂದೇ ಥರ ಇದೆಲ್ಲ. ಹಾಂ, ಅದೇ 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 ಅದೇ.
ಇದ್ರ ತುಂಬ ತುಂಬಿ ಆ ಕಡೆ ಮೂಲೆಗೆ ಹಂಗೆ ಕೆಳಗೆ ನಮ್ಮ ತೋಟಕ್ಕೆ ಹೋಗ್ತವೆ.
ಹಾಂ, ಈಗ ಡ್ರಿಪ್ಪಿಂದು ಮಾಡ್ಕೊಂಡಿದ್ರೆ ಇಲ್ಲಾಂದ್ರೆ ನೀರು ಹಾಯಿಸ್ತೀರ ಹೆಂಗಿದು?
ಇಲ್ಲ, ಈ ಡ್ರಿಪ್ನಾಗೆ ಬಿಡ್ತಾರೆ ಅದು, ಎಲ್ಲ ಡ್ರಿಪ್ನಾಗೆ ಬಿಡ್ತಾರೆ ಅದು.
ಎಲ್ಲ ಡ್ರಿಪ್ನಾಗೆ. ಹಾಂ ಹಾಂ. ಸರ್, ಹೊಂಗೆ ಸರ್ ಬೆಲ್ಲ ತುಂಬಿರೋದ್ರಿಂದ ಒಳ್ಳೆ ತಾಕತ್ತ ಗಿಡ ಬಂದಿದೆ.
ಹ್ಞೂ, ಹೊಂಗೆ ಸರ್ಬನು ತುಂಬಿದ್ವಿ ನೋಡಿ.
ಹಾಂ,
ಇಷ್ಟೆಲ್ಲ ಮಾಡೋದ್ರಿಂದ ಗಿಡ ಯಾವ ಗಿಡ ನೋಡಿದ್ರೆ ಸುಮ್ಮ ಕಂಬ ನೋಡ್ದಂಗೆ ಆಗುತ್ತೆ ನೋಡಿ.
ಹೌದೌದು, ಸರಿಯಾಗಿದೆ, ಕಂಬ ಇದ್ದಂಗೆ ಇದಾವೆ.
ಇಷ್ಟೊಂದು ಸುಖ ಇದ್ರು ಮುಂತಾಗಿ ತಳಿ ಒಳ್ಳೇದಾಗಿರೋದ್ರಿಂದ ಏನಂತ ಈ ಸುಖಕ್ಕೆ ಇನ್ನೂ ದಡ್ಗಣಿಗೆ ಹೊಡಿಬೇಕಾಗಿತ್ತು.
ಹಾಂ, ಅದೇ ಅದೇ ಅದೇ.
ಕಿರುಗಣಿಗೆ ಇದ್ದಾವೆ ಗಿಡ. ಸೊಸಿ ಸೊಸಿ ಒಳ್ಳೆವಾಗಬೇಕು, ನಿಮ್ಕೆದರ್ಥ ತರಬೇಕು.
ಹ್ಞೂ, ಅದೇ ಅದೇ ಅದೇ. ಹ್ಞೂ,
ಈಗ ಯಾರಂದ್ರೆ ಅವರೇ ಮಾರ್ತಾರಂತ ನಾವು ತಾಂಬಂದ್ರೆ ಏನಾಗುತ್ತೆ ಅಂದ್ರೆ ದುಡ್ಡು ನಾಶಿಗೆ ಅಂಥವನ್ನ ಮಾಡಿರ್ತಾರೆ.
ಅದೇ ಅದೇ.
ಈಗ ಆಗ ಖರ್ಚಾಗುತ್ತೆ.
ಹಾಂ,
ಈಗ ಖರ್ಚು ಮಾಡಿ ನಮಗೆ ಮುಂದೆ ಅವಾಗ ಇದು ಹೆಂಗಮ್ಮಗಾಗುತ್ತೆ.
ಅದೇ.
ಒಳ್ಳೆ ಅರ್ಥ ತಾಂಬಂದು ಗೋಟಮ್ಮಂಗೆ ಇಕ್ಕಿರೆ ಮುಂದೆ ಚೆನ್ನಾಗಮ್ಮಗಿರುತ್ತೆ.
ಹಾಂ ಹಾಂ ಹಾಂ. ಸೊ ತೋಟ ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀರಾ.
ಹ್ಞೂ,
ಸೊ ವ್ಯವಸಾಯ ಮಾಡ್ತೀರಾ ಹೆಂಗೆ? ಟ್ಯಾಕ್ಟ್ರಿ ಗಿಟ್ರಿ ಹೊಡ್ತೀರಾ?
ಜಾಸ್ತಿನ ಬೇಸಾಯ ಏನು ಮಾಡ್ತಾಯಿಲ್ಲ ನಾವು.
ಹಾಂ
ಈಗ ಅವರು ಮಳೆಗಾಲದಾಗ ಇವಾಗ ಮುಂಗಾರಾಗ ಸ್ವಲ್ಪ ಎಲ್ಲ ಸೊಕಡ ಮಾಡಿಬಿಟ್ರೆ ತಿರ್ಗ ಹಿಂಗಾರ ಆಗುತ್ತಲ್ಲ, ಆಗ ಸ್ವಲ್ಪ ಭೂಮಿನ ಸ್ವಲ್ಪ ರೋಟು ಪಟ್ರಿ ಆ ಥರ ಮಾಡೋದು, ಸ್ವಲ್ಪ ಭೂಮಿನ ಉಕ್ಕೆ ಮರಿರಂಗೆ ಮಾಡ್ತೀವಿ.
ಹಾಂ ಹಾಂ ಹಾಂ.
ಯಾಕಂದ್ರೆ ನೆಲ ಹಂಚ್ಕಟ್ಟಿ ಬಿಗಿ ಇರುತ್ತೆ.
ಅದೇ ಅದೇ ಅದೇ.
ಈಗ ನೋಡಿ, ಮೊದಲೆಲ್ಲ 8-9 ತೆಗ್ತಿದ್ವಿ.
ಹಾಂ
ಇವತ್ತೇನಾಗ್ಬಿಟ್ಟೈತೆ ಅಂದ್ರೆ ವರ್ಷಕ್ಕೂ ವರ್ಷಕ್ಕೂ ಬಿಸಿಲಂಶ ಜಾಸ್ತಿ ಆಗಿರೋದ್ರಿಂದನ ಈಗ ಇವ ನನ್ನ ತಮ್ಮನೇ ಆಲೇನೆ 6 ಇಕ್ಕದಾನೆ, ಒಂದು ಕಡೆಗೆ 9, ಈಗ ನೋಡಿ ಈ ಕಡೆದ 6.
ಹಾಂ ಹಾಂ ಹಾಂ. ಸೊ ಏನಕ್ಕೆ 9 6 ಇಡೋಕ್ಕೆ ಏನು ಉದ್ದೇಶ?
9 6 ಇಡೋಕೆ ಏನಪ್ಪ ಅಂತಂದ್ರೆ ಇವತ್ತು ಗಿಡದಿದ್ದ ಗಿಡಕ್ಕಮ್ಮಂಗೆ ಅದ್ರ ನೆಳಗೆ ನೆಳ್ಳಾಗ್ತೈತಿ.
ಒಂದು ಗಿಡದ ನೆರಳು ಇನ್ನೊಂದು ಗಿಡಕ್ಕೆ ಬೀಳುತ್ತೆ.
ಹಾಂ, ಗಿಡದಿದ್ದ ಗಿಡಕ್ಕೆ ನೆಳ್ಳಮ್ಮಗೆ ಆಗ್ತೈತೆ. ಒಂದು ಕಡೆಗೆ ಇತ್ಲಾಗೆ 9 ಆರಾಮಾಗೈತೆ ಬೇಸಾಯ ಅಡ್ಡಾಡಕ್ಕೆ. ಇದು ಗಿಡದಿದ್ದ ಗಿಡಕ್ಕೆ 6 ಅಡಿ ನೋಮಂಗೈತಿ.
ಅದೇ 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 ಅದೇ.
ಮೊದಲೆಲ್ಲ ಏನು ಮಾಡ್ತಿದ್ವಿ ಅಂದ್ರೆ ನಾವು 8 9 ಇಕ್ತಿದ್ವಲ್ಲ, ಈ ಬಿಸಿಲಿಗೆ ಸ್ವಲ್ಪ ಗಿಡ ಭಾರಿ ಅಲ್ಲಾಡ್ದಂಗೆ ಆಗುತ್ತೆ.
ಒಣಗ್ದದು, ನೆಲ ಒಣಗೋದು.
ಇವಾಗ ನೋಡಿ ಹಂಗಿರು ಇವಾಗಿನ್ನ 100 ಗಿಡ ಹೆಚ್ಚಾಗೂ ಇಡಿಸ್ಕೊಂಡೈತೆ. ಒಂದು ಎಕರೆಗೆ 600 ಗಿಡ ಇಡಿಸ್ಕೊಂಡೈತಿ.
ಅದೇ ಅದೇ. ಹಾಂ ಹಾಂ.
3 ಎಕರೆಗೆ ಇಟ್ಟದಾನೆ ಈ ಬ್ಯಾಚ. 1800 ಗಿಡ ಒಂದೇ ಕ್ರಾಪು ಫಸ್ಲಿ ಬಂದೈತೆ ನೋಡು.
ಹ್ಞೂ ಹ್ಞೂ.
ಹ್ಞೂ,
ಸೊ ನಿಮ್ಮ ಪ್ರಕಾರ ಈಗ ಟ್ರಂಚ್ ಹೊಡ್ಸಿಡೋದು ಬೆಟ್ರಾ ಇಲ್ಲಾಂದರೆ ಗುಂಡಿ ತೆಗ್ದಿಡೋದು ಬೆಟ್ರಾ?
ಈಗ ಅವ್ರವರು ಇದು ಆರಂಭಕ್ಕೆ ಕೊನೆನೇ ಇಲ್ಲ.
ಹ್ಞೂ
ಈಗ ಹೆಂಗೆ ಅವೇನೋ ಸುಮ್ಮ ಮ್ಯಾಲೆ ಇಟ್ಟರು ಬರ್ತವೆ. ಅಡಿಕೆ ಗಿಡದ ಬೇರೆ ಹಂಗಪ್ಪ ಅಂದ್ರೆ ಅವು ಗಂಡು ಗಂಡಿಗೂ ಬೇರೆ ಹೊಡಿಯೋದು ಜಾಸ್ತಿ.
ಹ್ಞೂ
ಈ ಆದಷ್ಟು ಸ್ವಲ್ಪ ಒಳಗಿಂದ ಬೆಳೆಸ್ಕೊಂಡು ಸ್ವಲ್ಪ ಮೀನು ಇಂಟ್ರೆಸ್ಟೂ ಇರಬೇಕು.
ಹ್ಞೂ
ಈಗ ನಾವು ಕೆಳಗಳು ಮಣ್ಣು ತಂದು ಮ್ಯಾಕ್ ಹಾಕಿ ಅದು ಗಾಳಿಗೆ ಹಂಗೆ ಒಯ್ಲಾರ್ಕೊಂಡಂಗೆ ಅದು ಮುಕ್ಕೊಂಡಂಗೆ.
ಹ್ಞೂ ಹ್ಞೂ
ಈಗ ಟ್ರಂಚ್ ಹೊಡಿಬೇಕೇನಾಗುತ್ತೆ ಅಂದರೆ ತೆರೆ ಎದ್ದಿರುತ್ತೆ.
ಹ್ಞೂ.
ಆ ಫಲವತ್ತಾದ ಮಣ್ಣು ತೆರೆ ಎದ್ದಿರೋದ್ನೆಲ್ಲ ತಿರುಗಿ ತಳಕ್ಕೆ ಗಿಡ ಇಕ್ಕತಕ್ಕೆ ಅದನ್ನು ಹಂಗೆ ಕೆಳಗೆ ಎಳಿತೀವಿ ನಾವು.
ಅದೇ ಅದೇ.
ಆಮೇಲೆ ಸ್ವಲ್ಪ ಗೊಬ್ಬರನೂ ಸ್ವಲ್ಪ ಮಣ್ಣು ಸೈಡಿನಾಗೋದು ಎಳೆದು ಇನ್ನು ತಳದಾಗ ಒಳ್ಳೆ ಮಣ್ಣು ಹಾಕಿ ಈ ಮಣ್ಣು ಮುಕ್ಕೊಂಡು ಮತ್ತೆ ನಾವು ವರ್ಷ ಎಷ್ಟು ವರ್ಷ ಅಷ್ಟು ಹುಲ್ಲು ಸೊಪ್ಪು ಎಲ್ಲ ಬೆಳೆದದ್ನ ಅದು ಹುಲ್ಲು ಸೊಪ್ಪು ಎಲ್ಲ ಅದ್ರಕ್ಕೇ ಕೆತ್ತಿ ಕೂಲರ್ ಕೊಟ್ಟಿದ್ದು ಮಾಡಿಸ್ದಂಗೆಲ್ಲ ಹುಲ್ಲು ಸೊಪ್ಪನ್ನು ಅದ್ರ ಕೊಳತ್ಕೊಂತ ಇರುತ್ತೆ.
ಹಾಂ ಹಾಂ. ಹಾಂ ಗೊಬ್ಬರ ಆದಂಗೆ ಆಗುತ್ತೆ.
ಇವಾಗ ನೋಡಿ, ಇವಾಗ ಈ ವರ್ಷದಾಗಮ್ಮಂಗೆ ಇವಾಗೆಲ್ಲ ಮೊನ್ನೆ ಇದನ್ನೆಲ್ಲನ ರೆಡಿ ಮಾಡ್ಸಿರೋದು.
ಹಾಂ
ಅಲ್ಲ ತಕನ ಮಣ್ಣು ಹಂಗೆ ಇತ್ತು ಬೋದಿ ಮೇಲೆ, ಬೋದಿ ಮೇಗಳ ಮಣ್ಣು ಮುಖ್ಯಂತ ಇರುತ್ತೆ.
ಅದೇ ಅದೇ ಅದೇ. ಹಾಂ ಹಾಂ ಹಾಂ
ಹಂಗಾಗಿ ಭೂಮಿ ಅಳಿಯಾಗಿರೋದ್ರನ್ನ ಬೇರು ಸ್ವಲ್ಪ ಭೂಮಿ ಯಾವಾಗ ಈ ಮಣ್ಣು ಒಡವೆ ಕೆದರಿ ಬಿಟ್ಟಿವ ಭೂಮಿ ಎಲ್ಲ ಮೆತ್ತಗಾದಂಗೆ ಆತಲ್ಲ, ಬೇರ್ಗೂ ಒಳ್ಳೆ ಫಲವತ್ತಾದ ಮಣ್ಣು, ಮುಗ್ಗಿದ ಮಣ್ಣು.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಮಣ್ಣು ಏನಾಗುತ್ತೆ ಅಂದ್ರೆ ಮ್ಯಾಲೆ ಸ್ವಲ್ಪ ಒಯ್ಲು ಹಾರ್ಕೊಂಡು ಅದು ಹಗೂರ ಆಗಿರುತ್ತೆ ಮಣ್ಣು.
ಅದೇ ಅದೇ.
ಹಂಗಾಗಿ ನೋಡಿ ಗಿಡನೂ ನೀನು ಯಾವ ಗಿಡ ನೋಡ್ರಿ ಹಿಂಗೆ ಇದ್ದಾವೆ.
ಹಾಂ ಹಾಂ ಅದೇ. ಮತ್ತೆ ಕೆಲವರೆಲ್ಲ ಗೋಡೆಲ್ಲ ಹೊಡೆಸ್ತಾರಲ್ಲ, ಅದು ಹೆಂಗೆ ಹೊಡೆಸ್ಬೋದ ಹೆಂಗೆ?
ಈಗ ಹಂಗೆ ಇದ್ರು ಗೋಡು ಮಾತ್ರ ಒಡಿಸ್ಬಾರ್ದು. ಗೋಡು ಏನು ಎಫೆಕ್ಟ್ ಮಾಡುತ್ತಪ್ಪ ಅಂದರೆ ಮಾಳಿ ಕರ್ಲಾಗ್ದಂಗೆ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಅಡಿಕೆ ಗಿಡಕ್ಕೆ ನೀರೇ ಒಳಗೆ ತಾಮಲ್ಲ.
ಹಾಂ
ಈಗ ನೋಡಿ ನಮ್ಮ ಎಷ್ಟು ನೀರು ಇಲ್ಲೆಲ್ಲ ನೀರು ಬರೋದು ನೋಡಿಬಿಟ್ರೆ ಅಡಿಕೆ ಗಿಡನ ಕೊಳತೋಗ್ಬೇಕು.
ಅದೇ ಅದೇ ಅದೇ.
ಇಷ್ಟು ನೀರು ತುಂಬ್ಕೊಂಡಿದ್ದಾದ್ರೆ ಮುಂತಾಗಿನ ತಿರುಗಿ ಎಂದ ಮಾಡಿ ಬಂದದ್ದಾಗಿರುತ್ತೆ. ಅಷ್ಟು ಭೂಮಿ ಅಳಿಯ ಕುಡಿದು ಬಿಡುತ್ತೆ ಈಗ ಇವ ನಮ್ಮ 5 ಕಟ್ಟಿಗೆ ಮಂಗೆಲ್ಲ ಬದಾಕ್ಕೊಂಡು ನಾವೆಲ್ಲ 5 ಜನ ಅಣ್ಣ ತಮ್ಮಳು ಮಾಡಿರೋದು.
ನೀರು. ಹಾಂ
ಈಗ ಅಂತ ಹೋಗಮ್ಮಂಗೆ ಎಲ್ಲಾರ್ದು ತುಂಬ್ಕೊಂಬರೋದಿದ್ದ ನಮ್ಮವು ನಮ್ಮಲ್ದಾಗಳು ಬೋರಿ ನಮ್ಮಲ್ದಾಗಳ ನೀರೇ ಆಗ್ತಾ ಇದಾವೆ.
ಹಾಂ ಹಾಂ ಹಾಂ
ಅವು ಸಾಕಾದಷ್ಟು ತುಂಬ್ಕೊಂಡು ಈಗ ಬೋರ್ಗಳು ಎಲ್ಲ ಇದೇ ಹೊಲ್ದಾಗ ಇದ್ದಾವೆ.
ಹಾಂ ಅದೇ ಅದೇ. ಹಾಂ
ಅವು ಬೋರ್ಗೆ ಅವಕ್ಕಮ್ಮಂಗೆ ಎಲ್ಲ ತಂಪು ಆಗಿಬಿಡುತ್ತೆ.
ಹಾಂ ಹಾಂ ಹಾಂ
ತಿರ್ಗಾ ಬ್ಯಾಸಿ 6 ತಿಂಗಳು ಹೋಗೇನು ಭಯವಿಲ್ಲ, ಅಷ್ಟೊತ್ತಿಗೆಲ್ಲ ಮಳೆಗಾಲ ಬಂದ್ಬಿಡುತ್ತೆ.
ಅದೇ ಬಂದ್ಬಿಡುತ್ತೆ.
ಎಲ್ಲ ನಮ್ಮ ಕೈಯಾಗ ಐತೆ ಮಾಡ್ಕೊಂಬೋದು.
ಹಾಂ. ಸೊ ಈಗ ಆಲ್ರೆಡಿ ಈ ವರ್ಷನೇ ಕೆಲವೊಂದು ಗಿಡ 7 ಗೊನೆ 6 ಗೊನೆ ಮೇಲೆಲ್ಲ ಹೊಡೆದಿದೆಯಲ್ಲ.
ಹ್ಞೂ ಈಗ ಒಂದೇ ಗೊನೆ ಒಂದೇ ಗಿಡ ಅಂತಲ್ಲ, ನೀನು ಯಾವ ಗಿಡ ನೋಡಿರು ನೋಡು, ಗಿಡ 5-6 ಗೊನೆವರೆಗೂ ನಮ್ಮಂಗೆ ಹೊಡೆದ್ರವೆ ಮಸ್ತ್ ಕಾಣ್ತಾ ಇದ್ದಾವೆ.
ಸೊ ಮುಂದಿನ ವರ್ಷಕ್ಕೆ ಇದ್ದಿದ್ದು ಫುಲ್. ಹೌದು.
ಹಾಂ, ಈಗ ಇನ್ನೇನು ಇವಾಗ ನನ್ನ ಕಾಲು ಭಾಗ ಹೊಡಿಯೋದಮ್ಮಂಗೆ ಐತೆ ಗಿಡ.
ಹಾಂ
ಹೋಕು ಪಾಕು ಎಲ್ಲ ಒಂದು ಹೋಗಿರೋ ನೋಡಿ, ಇವಾಗ ಹಿಂದೆ ಗುಂಟೆ ಇಕ್ಕಿರೋದು ಸ್ವಲ್ಪ ಇದಮ್ಮಂಗೆ ಐತೆ. ಹಾಗೆ ಹಿಂದೆ ಗುಂಟೆ ನಾವು ಹೋಗೋದವು ಇಕ್ಕೊಂಡ್ರೆ ಒಂದೇ ಥರ ಕ್ರಾಪ್ ಬರುತ್ತೆ.
ಹಾಂ ಅದೇ ಅದೇ ಅದೇ.
ಹ್ಞೂ
ಹ್ಞೂ ಹ್ಞೂ ಸೊ ಈಗ ಅಡಿಕೆ ಗಿಡಕ್ಕೆಲ್ಲ ಈಗ ಸ್ವಲ್ಪ ರೋಗಗಳೆಲ್ಲ ಬರ್ತಾವ ಅಂತ ಹೇಳ್ತಾರೆ. ಸೊ ನಿಮ್ಗೆ ಆ ಥರ ರೋಗಗಳು ಏನೋ ಬಂದಿದೆಯಾ ಹೆಂಗೆ?
ಹ್ಞೂ ರೋಗ ಬರುತ್ತದ ನೋಡ್ಕೋಬೇಕು. ಇವತ್ತೆಲ್ಲ ನಮಗೆ ಬೇಸಿಗೆ ಕಾಲದ ಬಿಸಿಲು ಜಾಸ್ತಿ ಆದಾಗ ಇದು ಕೆಂಪು ಜೋನಿ ಅಂತ ಬೀಳುತ್ತೆ, ಗರಿನೆಲ್ಲ ಒಳಗೆ ಕೆಳಗು ಮಗ್ಳೆಲ್ಲ ಇದಾಗುತ್ತೆ. ಒಂಥರ ಸ್ಪ್ರೇ ಮಾಡ್ಕೊಂಬೋದು ಒಳ್ಳೆಯದು.
ಹಾಂ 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 ಸರ್, ಡೈಲಿ ಏನಾದರೂ ಕೆಲಸ ಇರುತ್ತಾ?
ಹ್ಞೂ
ಮತ್ತು ಯಾವ ರೀತಿ ಎಲ್ಲ ಕಳೆ ಆಗ್ಬೋದು, ಗೊಬ್ಬರ ನೀರೆಲ್ಲ ಯಾವ ರೀತಿ ಕೊಡ್ತಾ ಇರ್ತೀರಾ?
ಡೈಲಿನೂ ಡ್ರಿಪ್ ನೀರನ್ನು ಬಿಡ್ತಾ ಇರ್ತೀವಿ.
ಹಾಂ
ಮೇಯ್ನ್ ಹೇಳ್ಬೇಕಂದ್ರೆ ಗಂಡು ಮಕ್ಕಳಿಗಿನ್ನ ಸ್ವಲ್ಪ ಹೆಣ್ಣು ಮಕ್ಕಳಿಗೆ ಜವಾಬ್ದಾರಿ ಇದ್ದರೆ ಅವ್ರು ನೋಡು ಯಾವ ಗಂಟೆಗಾದ್ರೂ ಹೋಗಿ ಹೊಲ್ದಾಳ ಗಿಡ ಗಪ್ಪಡನಾದ್ರೂ ಕಿತ್ತಾಕ್ಯಂತ ಹೋದ್ರೆ ಹೊಲನೂ ಸೊಕಡಾಗಿರುತ್ತೆ ನೋಡಿ.
ಹಾಂ
ನೀಟಾಗಿ ಅಮ್ಮಂಗೆ ದಿನನೂ ಬಂದು ಈಗ ಹೊಲನೂ ನೋಡ್ಕೊಳಂಗಾಗುತ್ತೆ.
ಹಾಂ
ಯಾತನ ಗಿಡ ಗಪ್ಪಡ ಇದ್ರೂ ಕಿತ್ತೆಲ್ಲ ಸೊಕಡ ಮಾಡ್ರಿ ಹೊಲ ನೋಡಿ ನೀಟಾಗಿ ಇಟ್ಕೊಂಡಿದ್ದಾರೆ.
ಹಾಂ ಯಾರು
ಸ್ವಲ್ಪ ಹೆಣ್ಮಕ್ಳಿಗೂ ಇಂಟ್ರೆಸ್ಟ್ ಇದ್ರೆ ಭಾರಿ ಒಳ್ಳೆಯದು.
ಹೆಣ್ಮಕ್ಳಿಗೆ ಇಂಟ್ರೆಸ್ಟ್ ಇರುತ್ತೆ.
ಹೆಣ್ಮಕ್ಳಿಗೆ ಇಂಟ್ರೆಸ್ಟ್ ಇದ್ರೆ ನೋಡಿದ್ರೆ ಯಾತ ಗಿಡನೇ ಬಿಟ್ಕೊಂಡಿಲ್ಲ.
ಹಾಂ ಹಾಂ ಹಾಂ
ಕೆಲವ್ರು ಏನು ಮಾಡ್ತಾರಪ್ಪ ಅಂದ್ರೆ ಬಿಡು ನನ್ನ ವಯಸ್ಸಾರು ಅಡಿಕೆ ಗಿಡ ಅದ ಅಂತಂದೆ TV ನೋಡ್ಕೊಂಡು ಕುಕ್ಕೊಂಡ್ರೆ ಈ ಹೊಲ್ದ ಕಾಂಗ್ರೆಸ್ ಗಿಡ ಅದು ಇದು ಬೆಳೆದು ನಿಂತ್ಕೊಂಡಿರುತ್ತೆ, ಹಿಂಗಾಗತ್ತೆ.
ಹಾಂ ಅದೇ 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 ಸೀರಿಯಲ್ ಅದು ಇದು. ಹಾಂ
ಈಗ ಮೇನ್ ಹೆಣ್ಮಕ್ಳು ನಮಗೆ ಸ್ವಲ್ಪ ಆರಂಭದ ಮೇಲೆ ಜವಾಬ್ದಾರಿ ಇದ್ದಾರಾದ್ರೆ ದ್ಯಾಸ ಹತ್ಲಾಗ ಹೊಲ್ದ ಕಡೆಕಿರುತ್ತೆ.
ಅದೇ ಅದೇ. ಹಾಂ ಹಾಂ ಸೊ ಈಗ ಏನಂದರೆ ಈಗ ರೈತರಿಗೆ ಅವ್ರ ಹೆಂಡ್ತಿರೋ ಹೆಲ್ಪ್ ಮಾಡಲೇಬೇಕಾಗತ್ತೆ.
ಹಂಗಾಗಿನ ಇಷ್ಟು ಹೇಳಬಲ್ಲೆ ನಾನು. ಹೆಣ್ಮಕ್ಳು ಕೆಲವು ಆರಂಭದ ಮೇಲೆ ಇಂಟ್ರೆಸ್ಟ್ ಇರೋರು ಇರ್ತಾರೆ, ಕೆಲವರು ಇಂಟ್ರೆಸ್ಟ್ ಇಲ್ದಾರು ಇರ್ತಾರೆ.
ಹಾಂ
ಇಂಟ್ರೆಸ್ಟ್ ಇದ್ದಾರ್ದು ಈಗ ಹಿಂಗೆ ಅಚ್ಚುಕಟ್ಟ ಚೆನ್ನಾಗಿರುತ್ತೆ.
ಹಾಂ
ಈಗ ಒಬ್ರಿಗೊಬ್ರು ನೋಡ್ಕೊಂಡು ಹಿಂಗೆ ಇದು ಮಾಡ್ಕೊಂಡು ಇನ್ನೇ ಇದು ಇವತ್ತು ಒಂದು ವರ್ಷ ಮುಂದ್ ವರ್ಷಕ್ಕೆ ಇವಾಗ 1800 ಗಿಡ ಅಂತ ಅಂದರೆ ಇವಾಗ ಮೊದಲೆಲ್ಲ ಕೊಟ್ಟಿರೋ ರೇಟ್ ನೋಡ್ಕೊಂಡ್ರೆ 1000 ರೂಪಾಯಿಗೆ ಒಂದು ಗಿಡ ಬೀಳಲಕ್ಕ ತಗೊಂಡಿದ್ರು 7,000 7,300 ರೂಪಾಯಿ ಎಲ್ಲ ನಮಗೆ ಅಂಥ ರೇಟ್ ಸಿಕ್ಕರೆ 18-20 ಲಕ್ಷ ರೂಪಾಯಿ ದುಡ್ಡು ನಮಗೆ ಬರ್ತದೆ ಒಂದು ವರ್ಷಕ್ಕೆ.
ಹಾಂ ಒಂದೇ ವರ್ಷಕ್ಕೆ.
ಯಾಕಂದ್ರೆ ನಾನು ಮಾಡಿರೋ ಅನುಭವ ಹೇಳ್ತೀನಿ ನಾನು.
ಹಾಂ ಹಾಂ ಹಾಂ
ಯಾಕಂದ್ರೆ ನಾನೇ ಫಸ್ಟ್ನೇ ವರ್ಷದಾಗ ನಮಗೆ 7,300 ರೂಪಾಯಿ ಕೊಟ್ಟು 1,500 ಗಿಡಕ್ಕೆ 16 ಲಕ್ಷ ಆಗಿತ್ತು.
ಹಾಂ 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 ಹಾಂ
1800 ಗಿಡಕ್ಕೆ ಆಗಲ್ಲ, ಸರಿಯಾಗಿ ರೇಟು ಸರಿಯಾಗಿ ಇಳುವರಿ ಬಂದರೆ ಅಷ್ಟು ನಾವು ಬೆಳಿಬೋದು.
ಅದೇ ಅದೇ ಅದೇ. ಹಾಂ
ನಮ್ಮ ರೈತರಿಗೆ ಸಾಕಾದಷ್ಟು ಇಗ್ಗಣ ಅದಾವೆ, ಅವಕ್ಕೆಲ್ಲರೂ ನಾವು ನಿಭಾಯಿಸ್ಬೇಕು.
ಹೌದು. ಹ್ಞೂ ಹ್ಞೂ
ಈಗೇನಾಯ್ತು, ಒಂದು ವರ್ಷ ಹಂಗೆ ಇಳುವರಿ ಬಂತು, ಇನ್ನೊಂದು ವರ್ಷದಾಗ ಆನೆಕಾಲು ಬಿದ್ದುಬಿಟ್ಟು ಎಲ್ಲ ಕಂಪ್ಲೀಟ್ ಅಡಿಕೆ ಗರಿ ಅಡಿಕೆ ಗೊನೆನೂ ಮುಂತೋಗಿ ಎಲ್ಲ ಇಲ್ದಂಗಾಗಿ ಏಟಿ ಏಟಿ ಸಿಕ್ಬಿಟ್ಟು.
ಹಾಂ ಹಾಂ
ಈಗ ಹೋದ ವರ್ಷ ಏನಾಯ್ತು, ಬಿಸಿಲು ಜಾಸ್ತಿ ಆಗಿಬಿಟ್ಟು ಹಳ್ಳೆಲ್ಲ ಉದುರಿ ಹೋಗ್ಬಿಡ್ತು.
ಹಾಂ
ಇಂಥ ಇದ್ರಾಗೆಲ್ಲ ನಾವು ಗೆಲ್ಲಿಬೇಕಂದ್ರೆ ಭಾಳ ಕಷ್ಟ ಐತೆ ರೈತರದ್ದು. ಒಳ್ಳೆ ಮಳೆ ಬೆಳೆ ಆದರೆ ಒಳ್ಳೆ ಅನುಕೂಲ.
ಹಾಂ
ಅದು ಸ್ವಲ್ಪ ಎಲ್ಲ ಹಿಂಗಿದಾತಂದ್ರೆ ರೈತರದ್ದು ಭಾಳ ಕಷ್ಟನೂ ಇರುತ್ತೆ, ಕಷ್ಟನೂ ಉಂಟು ಸುಖನೂ ಉಂಟು.
ಆಮೇಲೆ ಈಗ ಇದು ನಮ್ಮ ನೀವು ಹೇಳ್ದಂಗೆ ನಮ್ಮ ಒಯ್ದ ಅಡಿಕೆ ಗಿಡ ಅಂತ ಹೇಳಿದ್ರಾಗಲ್ಲ, ಅದಕ್ಕೆ ಏನೇನು ಪೋಷಣೆ ಮಾಡ್ಬೇಕು ಅದು ಮಾಡಲೇಬೇಕಾಗುತ್ತೆ.
ಇಲ್ಲ, ಮಾಡಲೇಬೇಕು.
ಹಾಂ ಹ್ಞೂ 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 ಒಬ್ರದ್ದು ಇನ್ನೊಂದು ತೋಟ ತೋರಿಸಿದ್ರಿ, ಸೊ ಇದ್ರ ಬಗ್ಗೆ ಸ್ವಲ್ಪ ಹೇಳಂಗೆ.
ಮಾಡಿದರೆ ಅನುಕೂಲ. ಈಗ ಇದು ರಮೇಶ ಅಂತ, ಇದು ಆ ಕಡೆ ಅವನ ಭಾಗ, ಅವನು ನೋಡಿ ಅವನೆಲ್ಲ ಅಷ್ಟು ಕ್ರಮ ಹೋಗಮ್ಮಂಗೆ ಅವನೆಲ್ಲ ಆ ಥರ ಮಾಡಿದಾನೆ.
ಹಾಂ ಹಾಂ
ಇದು ಅವನು ತಮ್ಮಂದನೇ ರಂಗನಾಥ ಅಂತ ಈ ಕಡೆ ಭಾಗ.
ಈ ಕಡೆ ಇದು ಹಾಂ ಹಾಂ
ಇದಿಷ್ಟು ಇಬ್ಬ ಒಂದೇ ಬೌಂಡ್ರಿನೇ, ಬೌಂಡ್ರಿ ಆದ್ರೂ ಇವಾಗ ಈ ಸ್ಥಿತಿ ಸರಿಯಾಗಿ ನೋಡಿ ಗಿಡ ಇಟ್ಕೊಂಡು ಇಲ್ಲಿಗೆ ಉದಿ ಕೊಟ್ಕೊಂಡದಾನೆ.
ಹಾಂ ನೀರು ನಿಂತು ಹೋಗಕ್ಕೆ.
ನೀರು ನಿಂತೋಗಂಗೆ, ಯಾಕಂದ್ರೆ ನೀರು ನಿಂತೋದ್ರೆ ಇದಿಷ್ಟು ತುಂಬೋತಂತಂದ್ರೆ ಬೋರ್ಗೂ ಅನುಕೂಲ ಆಗುತ್ತೆ.
ಹಾಂ ಹಾಂ ಅದೇ ಅದೇ ಅದೇ.
ಇದಾರೆ ತಮ್ಮನ ಭಾಗ ರಂಗನಾಥ ಅಂತ.
ಹಾಂ ಹಾಂ ಹಾಂ
ಅದು ರಮೇಶ ಅಂತ.
Okay okay okay.
ಹಿಂಗೆಲ್ಲ ಅಂತ ಅಂತವಾಗ ಒಂದಿನ ಲೇಟ್ ಆದರೂ ದಡ್ಡ ಅಚ್ಚುಕಟ್ಟಿಗೆನೆ ಮಾಡ್ಕೊಂಡು ಎಲ್ಲ ಸುತ್ತರ ಬದ ಕೊಟ್ಕೊಂಡು, ಇವಾಗ ಏನಂದರೆ ಅಡಿಕೆ ಗಿಡಕ್ಕೆ ಸುತ್ತರ ಬದ ತೆಂಗಿನ ಗಿಡ ಇರಬೇಕು, ವಾರೆ ಬಡಿದಂಗೆ.
ಹಾಂ ಹಾಂ
ಬಿಸಿಲು ಕಾಲಕ್ಕೆ ಏನಾಗ್ತದೆ, ನಿಮ್ಮ ಮೊಗ್ಗಲುಗಳಿಗೆ ಎಲ್ಲ ಬೆಂದೋದಂಗೆ ಆಗಿಬಿಡ್ತವೆ.
ಹಾಂ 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 ನಿಜ ನಿಜ ನಿಜ.
ಇವಾಗ ನೋಡಿ ಇಬ್ಬರು ಅಳಿದ್ದಮ್ಮಂಗೆ ಇಲ್ಲಿಗೂ ಅಲ್ಲಿಗೂ ಬಿಟ್ಕೊಂಡ್ರೆ ಒಂದು ಅರ್ಧ ಎಕರೆ ಗಟ್ಟಿನ ಕಾಣುತ್ತೆ.
ಹೌದು.
ಇದು ಅವನ ಹೊಲ್ದಾಗ ಅವ್ನು ಬಿಟ್ಕೊಂಡ, ಇವನ ಹೊಲ್ದಾಗ ಇಷ್ಟು ಜಾಗ ಮಣ್ಣು ಮುಸಿ ಹೊಡ್ಕೊಬೇಕು, ಬೇಸಾಯ ತಿರ್ಕೊಂಬೇಕು, ಇಷ್ಟು ಜಾಗನೂ ಬಿಟ್ಕೊಂಡದಾನೆ.
ಹಾಂ ಹಾಂ
ನೋಡಿ ಇಷ್ಟು ಭೂಮಿ ಲೆವೆಲ್ ಆಗಿರೋದ್ರಿಂದ ತುಂಬ ನೀರು ಮನೆಗೆ ಹೋಗುತ್ತೆ.
ಹಾಂ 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 ಹಾಂ
ಆದಷ್ಟು 2-3 ತಿಂಗಳ ಅದು ತಂಪೆ ಸಾಕಾದಷ್ಟು ಹಿಡ್ಕೊಂಡಿರುತ್ತೆ.
Okay okay okay.
ಅಷ್ಟೊತ್ತಿಗೆಲ್ಲ ಬಿಸಿಲು ಕಾಲ ಬಂದು ಮಳೆ ಬಂತಂದಕ್ಕೆ ಮಳೆ ಬಂದ್ರೂ ಇಷ್ಟು ಭೂಮಿ ಲೆವೆಲ್ ಆಗಿರೋ ಭೂಮಿ ತಂಪಾತಂದರೆ ಬೆಳೆ ಒಂದೇ ನೋಡ ಕ್ರಾಪ್ ಐತಂದರೆ ಒಂದೇ ಥರ ಅಮ್ಮಂಗೈತಿ.
ಹಾಂ ಅದೇ ಅದೇ ಅದೇ.
ಇದರದ್ದು ದಿನ್ನೆ ತಗ್ಗು ಇಲ್ಲ, ಸಾಮಾನಾಗ ನೀರು ತಂಪು ನಿಲ್ಲುತ್ತೆ, ಗಿಡನೂ ಹಂಗೆ ಐತೆ, ಬೆಳೆನೂ ಹಂಗೆ ಕ್ರಾಪ್ ಬಂದ್ಬಿಟ್ಟೈತೆ.
ಹ್ಞೂ ಹ್ಞೂ ಅದೇ ಅದೇ. ಓಕೆ. ಹಾಂ ಸರ್ ಹೇಳಿ.
ಇನ್ನೇನಿಲ್ಲ, ಆ ಕಡೆ ಭಾಗ ರಮೇಶಪ್ಪ ಅಂತ ಅವ್ನು ಭಾರಿ ಇಂಟ್ರೆಸ್ಟ್ ನೋಡ್ಕೊಂಡಿದ್ದ, ಆ ಗಿಡನೂ ನೋಡಿರಲ್ಲ.
ಹಾಂ ಹೌದು.
ಇದಾದ್ರೆ ತಮ್ಮಂದು ರಂಗನಾಥ ಅಂತ.
ಹಾಂ
ಇದೇನಾತಂದರೆ ಅದಾದ್ರೆ ಬುಡಗಟ್ಟೆ ಆಯ್ತು, ಇದೊಂದು ಸ್ವಲ್ಪ ಕೊನೆ ಹಿಡಿದು ಇಲ್ಲಿಗೆ ಇವು ನೋಡಿ, ಇದು ಯಾಕಂದ್ರೆ ಇಲ್ಲಿಗೊಂದು ಕಟ್ಟೆ ಇತ್ತು.
ಹಾಂ ಹಾಂ ಹಾಂ
ಈಗ ಅಲ್ಲಿಗೆ ಆ ಕಡೆ ಆ ಬದಿಗೆನ ಬಂದಿರೋದ್ರಿಂದ ಇದನ್ನ ಇವಾಗ ಓಪನ್ ಮಾಡಿ ಅಲ್ಲಿ ಬದ ಹಾಕ್ಯಬೇಕಂತ. ಈಗ ಅಲ್ಲಿಗೆ ನಾನು ಇದು ಜಾಸ್ತಿನ ಎಲ್ಲ ಸೊಟ್ಟು ತೇಲ್ಬಿಟ್ಟಿತ್ತು.
ಹಾಂ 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 ಹಾಂ, ನೆಲ ಅಷ್ಟೊಂದು ತಾಕತ್ತ ಇರಲ್ಲ.
ನೆಲ ತಾಕತ್ತಿಲ್ದಾಗ ಹೋಯ್ತಿ ನೋಡಿ. ಇವಾಗ ಗಿಡ ಸ್ವಲ್ಪ ಹೆಂಗೆ ಏರುಪೇರು ಅದಾವೆ.
ಹಾಂ ಹಾಂ
ಈಗ ನೋಡಿ, ಇವಾಗ ಈ ಮಣ್ಣೆಲ್ಲ ನಮಗೆ ಹೊಡೆದು ಸ್ವಲ್ಪ ಇದು ಮಾಡ್ತಾರೆ. ಈ ಗಿಡ ಇಕ್ಕಿದ ಮೇಲೆ ಸ್ವಲ್ಪ ನಾವು ಗಿಡ ಬರೋವರೆಗೆ ಸ್ವಲ್ಪ ಅದ್ರ ಮೇಲೆ ಒಂದು ಗಮನ ಇದ್ದು ಇಂಟ್ರೆಸ್ಟ್ ನೋಡ್ಕೊಂಡ್ರೆ ಅದು ಒಂದೇ ಥರ ಕ್ರಾಪ್ ಬಂದೈತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದಾರ ನೋಡಿ ಎಷ್ಟು ಏರುಪೇರು ಆಗೈತೆ. ಒಂದೇ ಹೊಲ, ಅಣ್ಣಂದು ಹಂಗೆ ಐತೆ, ತಮ್ಮಂದು ಹಿಂಗೆ ಐತೆ, ಹಿಂಗಾಗತ್ತೆ.
ಅದೇ ಅದೇ. ಹಾಂ
ಅಡಿಕೆ ಗಿಡ ಆದಷ್ಟು ನಾವು ಇಂಟ್ರೆಸ್ಟ್ ನೋಡ್ಕೊಂಡ್ರೆ ಬರೋ ತಕನ ಭಾಳ ನೀಟಾಗಿ ನಮಗೆ ಬರ್ತವೆ.
ಹಾಂ
ಸ್ವಲ್ಪ ಅಶ್ರದ್ಧೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಇಲ್ಲೇ ಕಾಣುತ್ತೆ ನೋಡು, ಅಣ್ಣ ತಮ್ಮ ಇಲ್ಲೇ ಡ್ರಿಪ್ಸನ್ಸ್ ಕಾಣುತ್ತೆ.
ಹಾಂ ಇಲ್ಲೇ ಇಲ್ಲೇ ಡಿಫ್ರೆನ್ಸ್ ಕಾಣುತ್ತೆ.
ಇಷ್ಟು ಹೇಳ್ಬಲ್ಲ ನಾನು.
ಹಾಂ
ನಮಗೆಲ್ಲ ಏನಪ್ಪ ಅನುಕೂಲ ಬರೋ ಬಂಕ್ ನೀರಾಗಕಂದ್ರೆ ಇಲ್ಲಿ ಮೇಲೆ 60 ಎಕರೆ ಗೋಮಾಳ ಐತೆ. ಆ ಗೋಮಾಳದ ನೀರಿಷ್ಟು ಇಲ್ಲೇ ಬಂದು ಹೋಗ್ಬೇಕು, ಈ ಕಡೆಯಿಂದಲೇ ಬರ್ಬೇಕು.
ಈ ಕಡೆಯಿಂದ ನೀರು ಬರ್ತಾವಲ್ಲ.
ನಾವು 5 ಜನ, ನಾವು ಅಣ್ಣ ತಮ್ಮಗಳು, ನಾವು ನಮ್ಮ ಇಡೀ ನಮ್ಮ ಎಲ್ಲರ ಹೊಲಕ್ಕೂ ನಮಗೆ ಬದ ಕೊಟ್ಕೊಂಡು ನಮಗೆ ನೀರು ಎಲ್ಲ ಅಂತಂತೂ ನಿಂತ್ಕೊಂಡು ನಮಗೆ ಹೋಗೋದು ನಮಗೆ.
ಹಾಂ ನೀರು ನಿಂತು ನಿಂತು ಹೋಗ್ಬೇಕು.
ಹಂಗಾಗಿ ನೋಡಿ ಹೋದ ಥರ ಇಷ್ಟೈತ್ಗಾರನೇ ಎರಡು ತಡ ಮಂಗೆ ಎಲ್ಲ ಕಟ್ಟಿ ತುಂಬಿಟ್ಟಿದ್ವು ಇವು.
ಹ್ಞೂ
ಕಟ್ಟಿ ತುಂಬಿ ಬೋರ್ ಹಂಗೆ ಶರಾಡವು.
ಹ್ಞೂ
ಈ ತಡ ಏನೋ ಸುಮ್ ತಾಪರ ತುಪರ ಮಳೆ ಬಂದೈತೆ, ಕಟ್ಟೆ ಪಟ್ಟೆ ತುಂಬಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಈಗ ಅಡಿಕೆ ಗಿಡ ಅಂದ್ರೆ ಬಿಡು ನಿಂತೋಗ್ಲಿ ಎಳಂಬ ಲೆಕ್ಕಕ್ಕೆ ಸ್ವಲ್ಪ ಎಲ್ಲ ಬದ ಕೊಟ್ಕೊಂಡು ನೀಟಾಗಿ ಸಮತಟ್ಟು ಮಾಡ್ಕೊಂಡಿದ್ವಿ ಭೂಮಿನ.
ಹ್ಞೂ ಈಗ
ಏರುಪೇರಿದ್ದಾಗ ಏನಾಗುತ್ತೆ ಅಂದರೆ ದಿನಾಗೆ ತಂಪೇನಿಲ್ಲಲ್ಲ, ಆ ತಗ್ಗ ನಿಂತಾಗ ಇದಮ್ಮಗ ನಾವು ಆ ಥರ ಮಾಡ್ಕೊಂಡಿಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಒಂದು ಕಡೆ ಮಗ್ಗಲಾಗ ಸ್ವಲ್ಪ ಕಡಿದು ಹೋಗಂಗೂ ಮಾಡಿದ್ವಿ. ನೀರು ಬಂದೋ ಬಂದೋ ಅಂತ ತುಂಬ ತುಂಬ್ಕೊಂಬತ್ತೆ, ತುಂಬ್ಕೊಂಡು ಆಮೇಲೆ ಹೊರಗಡೆ ಹೋಗ್ಬಿಡುತ್ತೆ.
ನೀರು ಹೆಚ್ಚಾಗಿದೆ, ತುಂಬಿಟ್ಟು ಹೊರಗಡೆ ಹೋಗ್ಬೇಕು. ಓಕೆ,
ಈಗ 60 ಎಕರೆ ಗೋಮಾಳ ಅಂದ್ರೆ ಆ ಗೋಮಾಳದಾಗದೆಲ್ಲ ಮಣ್ಣಿನ ಅಂಶ ಏನಿದ್ರು ತಗೊಂಬರುತ್ತೆ, ಸಾರಾಂಶನೂ ಎಲ್ಲ ಬಂದು ಅಂತಂತ ಹೋಗಮ್ಮಂಗೆಲ್ಲ ಇದೊಂಥರ ಫಿಲ್ಟ್ರ್ ಆಗಿ ಹೋದಂಗೆ.
ಎಲ್ಲ ಸಾರಾಂಶ ಎಲ್ಲ ಬರುತ್ತೆ. ಹಾಂ ಒಂದು
ಐದು ಜನನು ಇದೇ ಥರನೇ ಮಾಡೋದು. ಅಂತಂತೋಗೆಲ್ಲ ಬದ ಕೊಟ್ಕೊಂಡು ಅಷ್ಟಷ್ಟು ಸ್ಟೆಪ್ ಅಮ್ಮಂಗೆ ತುಂಬಿ ತುಂಬಿ ಹೋಗುತ್ತೆ.
ಹಾಂ ಈಗ
ಹಂಗೆ ಇರೋದಿದ್ರೆ ನಮಗೆ ನನ್ನವೇ 10 ಬೋರ್ ಅದಾವೆ. 10 ಬೋರ್ನಾಗು ಮುಂತೋಗಿ ಯಾವ್ದ್ರಾಗ ಬಿಟ್ರು 2.5 ಇಂಚ್ 3 ಇಂಚ್ ನೀರು.
ಹಾಂ ಹಾಂ
ಮೊದಲೆಲ್ಲನ ಬರೇ ನೀರುಳ್ಳಿ ಬೆಳಿತಿದ್ವಿ.
ಹಾಂ
ಈಗ ಆಳು ಕಾಳು ಸಿಗೋದ್ರಿದ್ದನ ಈಗ ಸ್ವಲ್ಪ ಅಡಿಕೆ ಗಿಡದ ಕಡೆಗೆ ಅಡಿಕೆ ಗಿಡ ಇಕ್ಕಾರ ಅಂತಂದ್ರೆ ಎಲ್ಲ ಅಡಿಕೆ ಗಿಡ ಇಕ್ಕಿದ್ವಿ.
ಹ್ಞೂ
ಒಂದೇ ತಡ ಇಟ್ಟಲ್ಲ ನಾವು.
ಹ್ಞೂ
ಅಂತಂತ ಹೋಗಿ ಇಟ್ಕೊಂಡು ಅದಕ್ಕೆ ಏನು ಮಾಡ್ಬೇಕು ಮಾಡೇ ಇಟ್ಟರ ನಾವು ಅಮ್ಮಗ. ಹೆಂಗಂದ್ರೆ ಭೂಮಿ ಹಂಗೆ ಇಕ್ಕಿಲ್ಲ ನಾವು. ಒಬ್ರಿಗೊಬ್ರು ಅಣ್ಣ ತಮ್ಮ ನೋಡ್ಕೊಂಡು, ಅಣ್ಣ ಮಾಡ್ದಂಥ ತಮ್ಮ, ತಮ್ಮ ಮಾಡಿದಂಥ ಅಣ್ಣ ಅಮ್ಮಂಗೆ ನೋಡ್ಕೊಂಡು, ಒಂದೇ ಲೇಟ್ ಆದರೂ ಭೂಮಿ ಎಲ್ಲನ ಸುತ್ತಲ ಹೊರಗಡೆ ಬದ ಕೊಟ್ಕೊಂಡು ಆ ಬದಿ ಮಗ್ಲಾಗೂ ಗಿಡ ಗಪ್ಪಡ ಇದ್ದರೆ ತೋಟಕ್ಕೆ ವಾರೆ ಬಡ್ದಂಗೂ ಇರುತ್ತೆ, ಗಾಳಿನೂ ತಡಿತೈತೆ, ತೋಟ ತೋಟನೇ ಆಗಿರ್ಬೇಕು.
ಹ್ಞೂ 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 ಸರ್, ಟೋಟಲ್ 5 ಜನದಿಂದ ಎಷ್ಟು ಸಾವಿರ ಅಡಿಕೆ ಗಿಡ ಇದೆ ನಿಮ್ಮದೆಲ್ಲ?
5 ಜನದಿದ್ದನು ಕನಿಷ್ಠ ಅಂದ್ರೆ ಒಂದು 10,000 ಅಡಿಕೆ ಗಿಡ ಇಟ್ಟಾದೀವಿ ನಾವು.
ಹಾಂ
10,000 ಅಡಿಕೆ ಗಿಡನೂ ಒಂದೇ ಬ್ಯಾಚ್ಗೆ ಇಟ್ಟಲ್ಲ ನಾವು.
ಹಾಂ ಹಾಂ ಹಾಂ
ಯಾಕಂದ್ರೆ ಇವಾಗ ಅಲ್ಲಿ ಒಂದು 5,000 ಅಡಿಕೆ ಗಿಡ ಫಸ್ಲಿ ಬಂದೈತಿ.
ಫಸಲು ಬಂದೈತೆ ಆಲ್ರೆಡಿ.
ಇವಾಗ ನಮ್ಮದೇ ಒಂದು 3 ಅಣ್ಣ ತಮ್ಮದು ಒಂದು 3,000 ಅಡಿಕೆ ಗಿಡ ನಮ್ಮದು ಫಸ್ಲಿ ಬಂದೈತಿ.
ಹಾಂ ಹಾಂ
ಇವಾಗ ಇನ್ನೊಬ್ಬ ತಮ್ಮಂದು ಅವಂದು ಒಂದು 1,800 ಗಿಡ ಮಗ ಅದು ಫಸ್ಲಿ ಬಂದೈತೆ ನೋಡಿ.
ಹಾಂ
ಇವಾಗ ಇನ್ನೊಬ್ಬ ತಮ್ಮಂದಿನ ಈಗಿನ ಮುಂದೆ ವರ್ಷಕ್ಕೆ ಬರ್ಬೋದು ಅಂತ ಅಂತವಾಗ.
ಹಾಂ
ಹಂಗಾಗಿ ಈಗ ಹಾಲಿ ಬಂದಿರೋದಂದ್ರೆ ಒಂದು 5,000 ಗಿಡ ಬಂದೈತೆ ರೆಡಿಯಾಗಿ.
ಸೊ ಈಗ ಯಾರನ್ನ ವ್ಯಾಪಾರಗಾರರು ಬಂದರೆ ನೀವು ತೋಟ ಕೊಡ್ತೀರಾ?
ವ್ಯಾಪಾರಗಾರರು ಬಂದ್ರೆ ಕೊಡ್ತೀವಿ. ಅದ್ರಾಗೂ ಇವಾಗ ನಾವು ಮೊದ್ಲು ಕುಂಟೆ ಎಂಜರಪ್ಪ ಅಂತ ಕೊಟ್ಟಿದ್ವಿ ತೋಟ.
ಹ್ಞೂ
ಈಗ ವ್ಯಾಪಾರಗಾರಿಗೂ ರೈತರಿಗೂ ಸ್ವಲ್ಪ ಸೋಲ್ಪಡಿನೂ ಇರಬೇಕು.
ಹ್ಞೂ
ಈಗ ಒಳ್ಳೆಯರಿಗೆ ಆದರೆ ಅವ್ರಿಗೆ 100 ರೂಪಾಯಿ ಕಮ್ಮಿ ಆಗಲೇ ಹೇಳು, ಅವ್ರಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ನಾವು ಒಳ್ಳೆಯರೇ ಆದರೆ ಅವ್ರ ಮುಂತಾಗ 100 ರೂಪಾಯಿ ಜಾಸ್ತಿ ಆದ್ರೂ ಅವರು ಬಿಡಲ್ಲ ತೋಟ.
ಹ್ಞೂ ಅದೇ
ಮೇಯ್ನು ವ್ಯಾಪಾರಗಾರಿಗೂ ರೈತರಿಗೂ ಅಂಡರ್ಸ್ಟ್ಯಾಂಡ್ ಇರಬೇಕು.
ಅದೇ ಅದೇ ಕರೆಕ್ಟು.
ಕೆಲವ್ರು ಏನು ಮಾಡಿಬಿಡ್ತಾರೆ, ಸುಮ್ಮನೆ ಎಲ್ಲಿ ನಡೆದಿಲ್ದಂತ ವ್ಯಾಪಾರ ಕೊಯ್ಬಿಟ್ಟು ಈಟ ದುಡ್ಡು ಕೊಟ್ಟು ಕೊಯ್ಕೊಂಡು ಅವ್ರ ಮೇಲೆ ಇರಂಗೆ ಇದು ಮಾಡಿಬಿಟ್ಟು ಅವ್ರ ಕೈಗೂ ಬೈಗೂ ಸಿಗ್ದಂಗೆ ಹೋಗ್ತಾರೆ.
ಹಾಂ ಹಾಂ ಹಾಂ
ಇವಾಗ ನಾವು ಎಂಜರಪ್ಪ ಅಂದ್ರೆ ನಾವು ಇಲ್ಲಿಗೆಲ್ಲ 3 ವರ್ಷ 4 ವರ್ಷ ಅಮ್ಮಂಗೆ ತೋಟ ಬಂದ್ರು ಈಗ 7300 ರೂಪಾಯಿಗೂ ಆತ್ಗೆ ಕೊಟ್ಟಿದ್ವಿ.
ಹಾಂ ಹಾಂ
ತೀರಾ ಡೌನ್ ಆದಾಗ ಅಮ್ಮಂಗಾರ ಈಗ ರೈತರನ್ನ ಬೆಳೆದಂತ ಕೇಳ್ದಾನೆ ವ್ಯಾಪಾರಗಾರ. ಇವಾಗ ವ್ಯಾಪಾರಗಾರ ಚೆನ್ನಾಗಿರ್ಬೇಕಂದ್ರೆ ಅವನು ಸ್ವಲ್ಪ ಅದರಿಂದ 4 ಕಾಸು ದುಡ್ಕೊಂಡ್ರೆ ಅವನಿಗೂ ಖುಷಿ ಇರುತ್ತೆ.
ಹ್ಞೂ ಅದೇ ಅದೇ ಅದೇ.
ಹಂಗಾಗಿನ ಈಗ ನಾವು ಒಂದು ವರ್ಷದಾಗ ಅಮ್ಮಂಗೆ ಈಗ ತೀರಾ ಹಣ ಸ್ವಲ್ಪ ಅಲ್ಲಿ ಆಸೆ ಆಗತ್ತೆ ಕೇಳ ಅಂತಂದ್ರು ನಾವು ಈಗ ಒಂದು ಮ್ಯಾಗದ ಒಂದು 300 ರೂಪಾಯಿ ಅಮ್ಮಂಗೆ ಬಿಟ್ವಿ.
ಹಾಂ ಹ್ಞೂ
ಈಗ ಇನ್ನೂ ಒಂದು ವರ್ಷದಾಗ ಈಗ ಕಡಿಮೆ ತಗೊಂಡಾಗ ಅಮ್ಮಂಗೆ ನಾವು ಸ್ವಲ್ಪ ಹಾಕಿ ಕೊಡೋ ಅಂದ್ವಿ, ಅವರು ಹಾಕಿ ಕೊಟ್ಟರು.
ಹ್ಞೂ ಹ್ಞೂ
ಹಂಗಾಗಿನ ನಾವು ಆತ್ಗೆ ಕೊಡ್ತಾ ಇದ್ವಿ. ಕೆಲವ್ರು ಏನಂದ್ರೆ ನಡ್ಕೊಂಡ್ರೆ ಕಾಯಮ್ಮಗೆ ತೋಟ ತಾಮರು ಅವ್ರದ್ದೇ ತಾಂತಾರೆ, ಕೊಡೋರು ಅವ್ರನ್ನೇ ಕುರಿತಾರೆ.
ಹ್ಞೂ ಓಕೆ, ಆಯಿತು.
ಇಷ್ಟು ಹೇಳಬಲ್ಲೆ ನಾನು.
ಈಗ ಯಾರನ್ನ ತೋಟ ಬೇಕು ಅಂದರೆ ನಿಮ್ಮನ್ನು ಸಂಪರ್ಕ ಮಾಡಿದ್ರೆ ನೀವು?
ಸಂಪರ್ಕ ಅಂಬೋದೇನು, ನಾನು ತೋಟಕ್ಕೆ ಇವಾಗ ಮೊನ್ನೆ ಈ ಮೂರನೇ ಬೆಳೆ ಕೊಡ್ಬೇಕಾದ್ರೆ ಅದು ಎಷ್ಟು ಜನ ಬಂದಿದ್ರೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಏನು ಅಷ್ಟು ಜನ ಬಂದ್ರು ಒಟ್ಟಿಗೆ ಆತ್ಗೆನೆ ಗೌಡನಕುಂಟೆ ಎಂಜರಪ್ಪ ಅಂತ ಆತ ಆಸೆ ಮನುಷ್ಯನಲ್ಲ, ಎಷ್ಟು ಬೇಕೋ ಅಷ್ಟು ತೋಟ ತಾಂತಾನೆ.
ಹಾಂ ಹಾಂ
ನೀನು ನಿಂತು ಕೊಡ್ತೀನಿ ಕಣಪ್ಪ ಅಂದ್ರು ತಾಮಲ್ಲ ಆತ.
ಹಾಂ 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 ಹಾಂ
ಈಗ ದುಡ್ಡಿದ್ವಾ ಅಡಿಕೆ ಮಾಡ್ತಿದ್ದಂಗೆ ತಾಡೋಣ ಬೇಕಾದ್ರೆ ಅಂತಂದ್ರೆ ನಮ್ಮ ಕಡೆಗೆ ತಂದು ಕೊಡ್ತಾನೆ.
ಹಾಂ
ಈಗ ನಾವು ಬೇಕಾದ್ರೆ ನಮ್ಗೆ ಆತನ ಕಡೆಗಿದ್ರು ಅಡಿಕೆ ಮಾಡ್ತಿದ್ದಂಗೆ ನಮಗೆ ದುಡ್ಡು ತಂದು ಕೊಟ್ಟು ಹೋಗ್ತಾನೆ. ಆ ನಂಬಿಕೆ ಎಂಬುದು ಐತಲ್ಲ, ಈಗ ನಂಬಿಕೆನೇ ದುಡ್ಡಿನ ಚೆಕ್ ಇದ್ದಂಗೆ.
ಅದೇ ಅದೇ. ಈಗ
ಈ ನಂಬಿಕೆ ಇಲ್ಲದ ಬರೀ ಬುಲ್ಡೆ ಬಿಡ್ತಾರಲ್ಲ, ಅವ್ರು ಏಟ್ ಜೋಬ್ನಾಗ ದುಡ್ಡು ಇಕ್ಕೊಂಡ್ರು ನಂಬಿಕೆ ಉಳಿಸ್ಕೊಂಬಂದ್ಮೇಲೆ ಮನುಷ್ಯನು ನೆಂಬಲ್ಲ, ನಂಬಿಕೆನೇ ಮುಖ್ಯ.
ಅದೇ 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 ಕರೆಕ್ಟು ಕರೆಕ್ಟ್.
ನೋಡು, ಇದು ನಮ್ಮ ಪಕ್ಕದ ತೋಟನೇ.
ಹಾಂ ಹಾಂ ಹಾಂ
ಸುಮ್ಮನೆ ಅಡಿಕೆ ಗಿಡ ಅಂದ್ರೆ ಅಡಿಕೆ ಗಿಡ ಇಟ್ಟಿದ್ದಾರೆ, ಇಂಟ್ರೆಸ್ಟ್ ಇಲ್ಲ ನೋಡಿ. ಎಲ್ಲ ಹುಲ್ಲು ಸೊಪ್ಪು ಹೆಂಗೆ ಬೆಳ್ಕೊಂಡು ಇಷ್ಟು ಇದಾಗ್ಬಿಟ್ಟೈತೆ.
ಹಾಂ ಹಾಂ ಹಾಂ.
ಅಡಿಕೆ ಗಿಡ ಒಂದೇ ಇದ್ಕೊಂಬಂಗಿಲ್ಲ.
ಆಮೇಲೆ ಗಿಡ ತಾಕತ್ತೋಗಿಲ್ಲ, ಸಣ್ಣಗಿದಾವೆ.
ಗಿಡ ನೋಡಿ ಹಂಗು ಹಿಂಗು ಕೂಡ ಅಮ್ಮಂಗೆ ಅದಾವೆ.
ಹಾಂ
ನಾವು ಸಣ್ಣ ಗಿಡದಿದ್ದ ಅಮ್ಮಂಗೆ ಹೆಂಗೆ ಆರೈಕೆ ಮಾಡಿ ನೋಡ್ಕೊಂತೀವಿ ಅದ್ರ ಮೇಲೆ ಹೋಗುತ್ತೆ. ಇಲ್ಲೇ ಅಕ್ಕಪಕ್ಕದಾಗೆಲ್ಲ ಅಮ್ಮಂಗೆ ಇಕ್ಕಿರೋದು ಇಲ್ಲೇ ಕಾಣ್ತಾ ಐತೆ.
ಅದೇ ಅದೇ. ಪಕ್ಕ ಪಕ್ಕದೊಲನೇ.
ಪಕ್ಕ ಪಕ್ಕದಲ್ಲನೇ ಅವಂದು ಯಾಕೆ ಹಂಗೆ ಐತೆ ನಂದು ಯಾಕಿಲ್ಲ ಅಂತಂದ್ರೆ ನಾವು ಮಾಡ್ಕೊಂಬ ಇದ್ರ ಮೇಲೆ ನಮ್ದು ಇರುತ್ತೆ, ಅವ್ರು ಮಾಡೋ ಇದ್ರ ಹಸರದ್ದಿದ ಮೇಲೆ ಅವ್ರದ್ದು ಹಂಗೆ ಇರುತ್ತೆ.
ಹಾಂ ಅದೇ ಅದೇ ಅದೇ.
ಇಷ್ಟು ಹೇಳಬಲ್ಲೆ ನಾನು. ಯಾಕಂದರೆ ಯಾವುದು ಇವತ್ತು ಸುಮ್ಮನೆ ನಾನು ಅಡಿಕೆ ಗಿಡ ಇಕ್ಕೆ ನಂದು ಅಡಿಕೆ ಅವೇ ಅವೇ ಬೆಳ್ಕೊಂಬಲ್ಲ.
ಹಾಂ
ಯಾವ್ದಾನ ಒಂದು ಪಾಸಿ ಕಟ್ಕೊಂಡು ನೀರು ಹೋದ್ರು ಹೋತು ಹೋಗಿದ್ರಿಲ್ಲ, ಆ ಗಿಡಕ್ಕೆ ನೀರು ಹೋಗಲ್ಲ ಅಂದ್ರೆ ಅದು ಅಲ್ಲೇ ಸಡಗಾಗ್ತಾ ಇರುತ್ತೆ.
ಹ್ಞೂ ನಿಜ.
ನೀರು ಹೋದ ಗಿಡ ಕಟ್ರಾಗ್ತಾ ಇರುತ್ತೆ ನೋಡಿ.
ಹ್ಞೂ
ಅದಕ್ಕೆ ಇಲ್ಲೊಂದು ತೋಟ ಅಮ್ಮಂಗೆ ಇಲ್ಲಿನೂ ಪಕ್ಕದಾಗ ಐತೆ.
ಏನು?
ಈ ತೋಟ ಅಂದರೆ ಅವ್ರು ಇವಾಗ ಏನು ಮಾಡ್ಯಾರು ಅಂದರೆ ತೋಟನ ಅಡಿಕೆ ತೋಟ ಬೇಡಲ್ ಮಾಡ್ಕೊಂಡು ಬೇರೆ ಫಸಲಿಗೆ ನೀರು ಹಾಯಿಸ್ತಾ ಇದ್ದಾರೆ.
ಹ್ಞೂ
ಹಂಗಾಗಿ ತೋಟ ಬೇಡಲಾಗುತ್ತೆ.
ಹಾಂ.
ಈಗ ಅಡಿಕೆ ತೋಟ ಅಂದಮೇಲೆ ಅದಕ್ಕೆ ಅಡಿಕೆ ತೋಟಕ್ಕೆ ತಕ್ಕಂತೆ ನೀರು ಹಿಡಿಯಮಗೆ ಹೋಗ್ತಾ ಇರ್ಬೇಕು.
ಅದೇ.
ಈಗ ಬೇರೆ ಫಸ್ಲಿಕ್ಕೊಂಡು ಅಡಿಕೆ ಗಿಡಕ್ಕೆ ನೀರು ಕಮ್ಮಿ ಇದಾದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಅಡಿಕೆ ತೋಟ
ಹಾಂ. ಎಲ್ಲ ಬೆನ್ನು ಒಣಗಾಯ್ತು, ದಾಯ ದೊಡ್ಡ ದಾಯ ಆಗಿದೆ ಈ ಕಡೆಗೆ.
ನೋಡು. ಇದನ್ನು ಹಿಂಗೆಲ್ಲ ಐತೆ ನೋಡಿ ಈ ಕಡೆದು. ಇಲ್ಲೆಲ್ಲ ಅಕ್ಕಪಕ್ಕದಾಗ ಇಕ್ಕಿರೋ ತೋಟ ನೋಡು.
ಹಾಂ.
ಈಗ ಏನಾಗುತ್ತೆ, ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಒಬ್ರಿಗೊಬ್ರು ಮಾಡೋದು ನೋಡ್ಕೊಂಡು ನಾವು ಹಂಗೆ ಮಾಡ್ಬೇಕಲ್ಲ ಅಂತ ಉಚ್ಚಾಟನೆ ಮಾಡೋರು ಇದ್ದಾರೆ.
ಅದೇ ಅದೇ ಅದೇ.
ಮಾಡ್ದಂಗೆ ಸೋಂಬೇರಿತನ ನಾನು ಅಡಿಕೆ ಗಿಡ ಇಕ್ಕೊಂಡು ಅಂತ ಭಾಷಣ ಬಿಕ್ಕೊಂಡು ಅಡ್ಡಾಡಿದ್ರೆ ಇಲ್ಲೇ ಹಿಂಗೆ ಕಾಣುತ್ತೆ ನೋಡಪ್ಪ.
ಹಾಂ. Okay okay.
ಹಾಂ ನೋಡಿ, ಈ ತೋಟ ಎಲ್ಲ ಅಮ್ಮಗೆ ಇದೆಲ್ಲ ಭಾರಿ ಗಿಡ, 3000 ಅಡಿಕೆ ಗಿಡ ಇಟ್ಟಿದ್ರು.
ಹಾಂ.
ನೀನು ನೋಡ್ಕೊಂಬ ಹಸ್ರ ಇದ್ದಿದ ಮೇಲೆ ಹಿಂಗೆ ತೋಟ ಬೇಡಲಾಗೈತಿ.
Okay okay.
ಹ್ಞೂ.